ಏನಮ್ಮ ಏನಮ್ಮ
ಎಷ್ಟೊಂದಿವೆ, ಏನು ಮಾಡಲ್ವಾ? ಇಲ್ಲಾಂದ್ರೆ ಏನಿಲ್ಲ. ಓಯ್ ಆಯ್, ಅಯ್ಯೋಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ, ಏ ಇಲ್ಲಿ ನೋಡು, ಇಲ್ಲಿ ನೋಡು, ನಿನ್ಗೇನು ಬೇಕೋ? ಇಲ್ಲಿ ಬಾಳೆಹಣ್ಣು ಬೇಕೇನೋ ಕಂದ? ಇಲ್ಲಿ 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 ನೋಡು, ನನ್ ನೋಡು. ಜಾಣ ಜಾಣ ಜಾಣ. ಏನಪ್ಪ ದೀಪ ಹಚ್ತಾ ಇದೀಯಾ? ಹಾಂ, ದೀಪ ಹಚ್ತಾ ಇದೀಯಾ ಕಂದ? ಹಾಂ, ಇಲ್ಲಿ ದೀಪ ಹಚ್ತೀಯಾ? ವೆರಿ ಗುಡ್. ದೀಪ ಹಚ್ಚು, ದೀಪ ಹಚ್ಚು ರಾಜ, ದೀಪ ಹಚ್ಚಮ್ಮ, ದೀಪ ಹಚ್ಚು ಮರಿ. ಯಾಯ್, ಪರ್ಸ್ ಎತ್ಕೊಳ್ಳೋಕೆ ಬಂದಿದೀಯಾ ನೀನು? ಆ ಪರ್ಸು ಪರ್ಸ್ ಬೇಕೇನೋ ಮಂಗಣ? ಪರ್ಸ್ ಬೇಕಾ? ಸೆರ್ಗಿಟ್ಕೊಂಡಿದೆ.
ಸರಿಗಿಟ್ಕೊಂಡಿದ್ದಯ್ಯ.
ಯೋಯ್, ಏನೋ ಸೆರ್ಗಿಟ್ಕೊಂಡಿದೆಯೇನೋ ಅವ್ರದ್ದು, ನಿಮ್ಮನ್ನೇ ನೋಡ್ತಾ ಇದೆ.
ನೀನ್ ಇಲ್ಲಿಗೆ ಬಾರೆ ಆಶಾ.
ಕಂದ, ಕಂದಮಣಿ, ಯಾರು ನೋಡ್ತಾ ಇದೀಯಮ್ಮ?
ಏ ಆಶಾ, ಸದ್ಯ ಅಲ್ಲಿವರೆಗೂ ಬಂದಳು.
ಪರ್ಸ್ ಪರ್ಸ್ ಬೇಕಾ ನಿನಗೆ ಅವ್ರದ್ದು? ಈಸ್ಕೊ ಈಸ್ಕೊ ಈಸ್ಕೊ. ಪರ್ಸ್ ಬೇಕಾ ಕಂದ? ಕಂದ ಪರ್ಸ್ ಬೇಕೇನೋ?
ನಡೀರಮ್ಮ ಎಲ್ಲರೂ. ಏನೇ ಇದು ನಿಂದು?
Purse purse ಡಬ್ಬಿ ಕರ್ಪೂರದ್ದು ಅದಕ್ಕೆ.
ಬಾರೆ, ನಡಿ ಹೋಗೋಣ. ನಡೀರಿ, ಹ್ಞೂ ನಡೀರಿ ನಡೀರಿ ನಡೀರಿ
ಪರ್ಸ್ ಎತ್ಕೊಳಕ್ ನೋಡ್ತಾ ಇದೆ ಪರ್ಸು.
ನಡೀರಿ.
ಅಯ್ಯೋ, ಅದೇನು ತಿನ್ನೋದಿಲ್ಲಪ್ಪ, ಇವ್ರನ್ನೇ ಫಾಲೋ ಮಾಡ್ತಾ ಇದೆ ಭಾಗ್ಯಕ್ಕ.
ಅವಳು ಕಜಾಯ ಅನ್ಬಿಟ್ಲಲ್ಲ ಅದಕ್ಕೆ.
ಇಲ್ಲ, ತಿನ್ನಕ್ಕೇನು ಇಲ್ಲಪ್ಪ.
ಅವಳು
ನಡೀರಿ ಅಲ್ ಬಾ ನನ್ ಜೊತೆಗೆ ಅಂತ.
ಅಲ್ಲೆಲ್ಲ ಬನ್ನು
ಅಯ್ಯೋ, ಸೀರೆ ಇಟ್ಕೊಂಡಿದೆ,
ಕುತ್ಕೊಳ್ಳಿ.
ಭಾಗ್ಯಮ್ಮ, ನೀವು ಯಾಕೆ ಪರ್ಸ್ ತರಕ್ ಹೋದ್ರಿ ಫಸ್ಟ್ ಆಫ್ ಆಲ್?
ಸೀರೆ ಬಿಡೆ ಕೆಳಕಿಲ್ಲಿ, ಅವಳು ತೊಡೆಯಲ್ಲ ಕಾಣ್ತಾ ಇದೆ.
ಸೀರೆ ಇಟ್ಕೊಂಡಿದೆಯಲ್ಲಮ್ಮ.
ಏಯ್ ಇನ್ನು ಬಿಡೆ, ಇನ್ನು ಬಿಡೆ, ಹುಷಾರುತ್ತೆ.
ಹಾ,
ನಡಿ ನಡಿ,
ಅಯ್ಯೋ ಸೀರೆ ಇಟ್ಕೊಂಡಿದೆ ಜಯ ಬಾಬಾ. ಇರಿ ಇರಿ ಒಂದು ನಿಮಿಷ.
ಕೊಡ್ತಾಳೆ ನೋಡಪ್ಪ, ಕೊಡ್ತಾಳೆ ನೋಡಿ, ಕೊಡ್ತಾಳೆ ನೋಡಿ.
ಅದ
ಹ್ಞೂ ಕೊಡ್ತಾಳೆ, ಅಲ್ಲಿದೆ ನಡಿಕಂದ, ಕೊಡ್ತಾಳೆ. ಬನ್ನಿದೆ, ಬಿಸ್ಕೆಟ್ ಇದೆ, ರಸ್ಕೆಲ್ಲ ಕೊಡ್ತಾಳೆ.
ಬಾಮ ಕೊಡ್ತೀವಿ, ಕಾರಲ್ಲಿದೆ.
ಬನ್ರಿ. ಹ್ಞೂ
ಬಿಡ್ತಾ ಇಲ್ಲ. ಒಂದು ನಿಮಿಷ, ನಿಮ್ಮನ್ನು ನೋಡ್ತೀನಿ ರೀ.
ಏನಾರು ತಿಂಡಿ ತಂದು ಕೊಟ್ಬಿಟ್ಟು ಹಾ
ಕೊಡ್ರಿ, ನಿಮ್ಮ ಬ್ಯಾಗ್ ಕೊಟ್ಬಿಡ್ರಿ ಆಂಟಿ, ನಿಮ್ಮ ಬ್ಯಾಗ್ ಕೊಟ್ಬಿಡಿ, ನಿಮ್ಮ ಬ್ಯಾಗ್ ಕೊಟ್ಬಿಡಿ.
ಬರ್ತಾನಂತ.
ಅಲ್ಲಿ ಕೊಟ್ಬಿಡಿ, ಕೊಟ್ಬಿಡಿ, ಕೊಟ್ಬಿಡಿ.
ನಿಧಾನಕ್ ಬನ್ರಿ, ನಿಧಾನಕ್ ಬನ್ರಿ, ಬರ್ತಾನ್ ಬನ್ರಿ.
ಬಾಮ್ಮ, ಆ ಕಾರ್ ಹತ್ರ ಬಾ, ಕೊಡೋಣ.
ಅಲ್ಲಿ ಹೋಗ್ಬಿಡಿ, ಅಲ್ಲಿ ಹೋಗ್ಬಿಡಿ, ಅಲ್ಲಿ ಹೋಗ್ಬಿಡಿ.
ಬಾ ಬಾ ಬಾ, ಕಾರ್ ಹತ್ರ ಬಾ, ಕೊಡ್ತೀನಿ ನಡಿ. ಕಾರ್ ಹತ್ರ ಬಾರೋ,
ಸುಮ್ನೆ ಇರೋ, ನಿಮ್ ಪಾಡಿಗ್ ನೀವು ನಡೀರೋ.
ಬಾ ಕಂದ, ಬಾ ಬಾ, ಕಾರ್ ಹತ್ರ ಬಾ, ಕೊಡೋಣ, ಕೊಡೋಣ ಬಾರೋ, ಕೊಡೋಣ ಬಾರೋ, ಕಾರ್ ಹತ್ರ ಬಾರೋ, ಕಾರ್ ಹತ್ರ ಬಾರೋ ಕಂದ, ಕಾರ್ ಹತ್ರ ಬಾರೋ.
ಅಟೆನ್ಷನ್ ಕ್ರಿಯೇಟ್ ಮಾಡ ಆಮೇಲೆ ನೋಡಕ್. ರಾಘವಿ ಬಾ.